ನಟರಾಕ್ಷಸ daali dhananjay ಮದುವೆ ಆಗ್ತಿದ್ದಾರೆ. ವೈದ್ಯೆ ಧನ್ಯತಾ ಜೊತೆ ವಿವಾಹ ಬಂಧನಕ್ಕೊಳಗಾಗ್ತಿರೋದಾಗಿ ಡಾಲಿ ಕೆಲ ದಿನಗಳ ಹಿಂದಷ್ಟೇ ರಿವೀಲ್ ಮಾಡಿದ್ರು. ಈಗ ಗುರು ಹಿರಿಯರ ಸಮ್ಮುಖದಲ್ಲಿ ಸರಳವಾಗಿ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರೆ. 2025ರ ಫೆಬ್ರವರಿ 16ರಂದು ಮದುವೆ ದಿನ ನಿಶ್ಚಯವಾಗಿದ್ದು, ಅದಕ್ಕೆ ಬೇಕಾಗಿರೋ ತಯಾರಿಗಳನ್ನ ಈಗಾಗ್ಲೇ ಆರಂಭ ಮಾಡ್ಕೊಳ್ತಿದ್ದಾರೆ. ಅತ್ತ ನಟ daali dhananjay ಗೃಹಸ್ಥಾಶ್ರಮಕ್ಕೆ ಕಾಲಿಡ್ತಾ ಇದ್ರೆ ಎಲ್ಲರ ಗಮನ ಹೋಗಿದ್ದು ನಟಿ amrutha ಅಯ್ಯಂಗಾರ್ನತ್ತ. ಯಾವಾಗ daali dhananjay ತಾನು dhanya ಅಂತ ಡಾಕ್ಟರ್ ಧನ್ಯತಾ ಜೊತೆ ಫೋಟೋ ಶೇರ್ ಮಾಡ್ಕೊಂಡ್ರೋ ಎಲ್ಲ ಶಾಕ್ ಆಗಿದ್ರು. ಅದಕ್ಕೆ ಕಾರಣ ಸ್ಯಾಂಡಲ್ವುಡ್ನಲ್ಲಿ daali dhananjay ಮತ್ತು amrutha ಅಯ್ಯಂಗಾರ್ ನಡುವೆ ಸಮಥಿಂಗ್ ಸಮಥಿಂಗ್ ಇತ್ತು ಅನ್ನಲಾದ ಸುದ್ದಿ. ಯಾವಾಗ daali dhananjay ಡಾಕ್ಟರ್ dhanya ಜೊತೆ ಎಂಗೇಜ್ ಆದ್ರೋ ಎಲ್ರೂ ಈ ವಿಚಾರದಲ್ಲಿ ಸುಖ ಸುಮ್ನೆ amrutha ಅಯ್ಯಂಗಾರ್ ಅವರನ್ನ ನೋಯಿಸೋದಕ್ಕೆ ಶುರು ಮಾಡಿದ್ರು. ಕೆಲವರು ಅಣ್ಣಂದು ಮದ್ವೆ ಫಿಕ್ಸ್ ಆಯ್ತು, ನೀವು ಬೇಗ ಮದ್ವೆ ಆಗಿ ಅನ್ನೋ ಪುಕ್ಸಟ್ಟೆ ಸಲಹೆಯನ್ನ ನೀಡಿದ್ರು. ಇನ್ನು ಕೆಲವರು ಕಾಲೆಳೆದ್ರು. ಅಯ್ಯಂಗಾರ್ ಹೃದಯ ನುಚ್ಚು ನೂರಾಗಿದೆ ಅಂದ್ಕೊಂಡಿದ್ರು. ಆದ್ರೆ ವಾಸ್ತವದಲ್ಲಿ amrutha ಅಯ್ಯಂಗಾರ್ ಮತ್ತು daali dhananjay ನಡುವೆ ಇದ್ದಿದ್ದು ಸ್ನೇಹ ಮಾತ್ರ, ಪ್ರೇಮ ಅಲ್ಲ. ಇನ್ನು daali dhananjay ಡಾಕ್ಟರ್ ಧನ್ಯತಾ ಬಗ್ಗೆ ಜಗತ್ತಿಗೆ ಹೇಳೋ ಮೊದಲೇ amrutha ಅಯ್ಯಂಗಾರ್ ಅವರಿಗೆ ಈ ವಿಷಯ ಗೊತ್ತಿತ್ತು. ಖುದ್ದು amrutha ಅಯ್ಯಂಗಾರ್ ಅವರೇ ಈ ಮಾತನ್ನ ಈಗ ಹೇಳಿದ್ದಾರೆ. ಹೌದು, ಅಸಲಿಗೆ daali dhananjay ಜೊತೆ 3 ಬಾರಿ ತೆರೆ ಹಂಚಿಕೊಂಡಿರೋ amrutha ಈಗ ಇನ್ನೊಮ್ಮೆ ಧನು ಜೊತೆ ತೆರೆ ಹಂಚಿಕೊಂಡಿದ್ದಾರೆ. ಈ ಚಿತ್ರದ ಹೆಸರು zebra. telugu ಇನಲ್ಲಿ ಸಿದ್ಧವಾಗಿರೋ ಈ ಚಿತ್ರ ಇನ್ನೇನು ಈ ಶುಕ್ರವಾರ ತೆರೆಗೆ ಬರಲಿದೆ. ಈ ಕಾರಣಕ್ಕೆ ಚಿತ್ರದ ಪ್ರಚಾರವನ್ನ daali dhananjay ಮತ್ತು amrutha ಅಯ್ಯಂಗಾರ್ ಮಾಡ್ತಿದ್ದಾರೆ. ಸಹಜವಾಗಿ ಇಬ್ರು ಹೋದಲ್ಲಿ ಬಂದಲ್ಲಿ ಚಿತ್ರಕ್ಕಿಂತ ಹೆಚ್ಚು daali dhananjay ಅವರಿಗೆ ಮದುವೆ ಕುರಿತಾದ ಪ್ರಶ್ನೆಗಳನ್ನೇ ಹೆಚ್ಚು ಕೇಳಲಾಗ್ತಿದೆ. ಡಾಲಿ ಮದುವೆ ಆಗ್ತಿದ್ದಾರೆ, ನಿಮಗೆ ಹೇಗನ್ನಿಸ್ತಿದೆ ಅಂತ amrutha ಅಯ್ಯಂಗಾರ್ ಅವರನ್ನು ಕೂಡ ಪ್ರಶ್ನೆ ಮಾಡಲಾಗ್ತಿದೆ. ಈ ಪ್ರಶ್ನೆಗಳಿಗೆ ಸಾಧ್ಯವಾದಷ್ಟು ನಗುಮುಖದೊಂದಿಗೆ ಉತ್ತರವನ್ನ ಕೊಡ್ತಿರೋ amrutha ಅಯ್ಯಂಗಾರ್, ನನಗೆ dhananjay ಮದುವೆ ಆಗ್ತಿರೋ ವಿಚಾರ ಮೊದಲೇ ಗೊತ್ತಿತ್ತು ಅಂತ ಹೇಳಿ ಎಲ್ರೂ ಹುಬ್ಬೇರಿಸೋ ಥರ ಮಾಡಿದ್ದಾರೆ. daali dhananjay ತುಂಬಾ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಾರೆ. ಅವರು ತಾವು ಮದುವೆ ಆಗೋ ಹುಡುಗಿಯನ್ನ ಯಾವ ರೀತಿ ಅಭಿಮಾನಿಗಳ ಮುಂದೆ ಇಡಬಹುದು ಅನ್ನೋ ಕುತೂಹಲ ನನಗೆ ಮುಂಚೆಯಿಂದಲೂ ಇತ್ತು. ಅದನ್ನ ನಾನು ಎಷ್ಟು ಕೇಳಿದ್ರೂ ಅವರು ನನಗೆ ಹೇಳಿರ್ಲಿಲ್ಲ. ಅವರಿಬ್ಬರ ಫೋಟೋ ಶೂಟ್ ನೋಡಿದಾಗ ನಾನು ಥ್ರಿಲ್ ಆಗಿದ್ದೆ. ಆದ್ರೆ ಆ ವಿಡಿಯೋ ಕೊನೆಯಲ್ಲಿ ನಾನು dhanya ಅಂತ ಹಾಕಿದಾರಲ್ಲ, ಆ ಕ್ಷಣ ನಂಗೇನೆ ರೋಮಾಂಚನ ಆಯಿತು. ಎಷ್ಟು ಚೆನ್ನಾಗಿ ಯೋಚನೆ ಮಾಡಿ ಮಾಡಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. dhananjay ಅವರ kannada ಸಾಹಿತ್ಯ ತುಂಬಾ ಅದ್ಭುತವಾಗಿದೆ. ಅವರ ಬರವಣಿಗೆ ತುಂಬಾ ಚೆನ್ನಾಗಿದೆ. ನನಗೆ dhananjay ಜೊತೆ ಕೆಲಸ ಮಾಡೋದಕ್ಕೆ ತುಂಬಾ ಖುಷಿ ಇದೆ ಅಂತ ನಟಿ amrutha ಅಯ್ಯಂಗಾರ್ ಹೇಳಿದ್ದಾರೆ. ಇನ್ನು daali dhananjay ಮದ್ವೆ ವಿಚಾರ ಹೊರಬಂದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತವಾದ ಅಭಿಪ್ರಾಯಗಳನ್ನ ಮತ್ತು ಟ್ರೋಲ್ಗಳನ್ನ ಕೂಡ ನೋಡಿದ್ದೀನಿ. ನನ್ನ ಅಮ್ಮ ಈ ವಿಚಾರದ ಕುರಿತು ನನ್ನ ಬಳಿ ಮಾತನಾಡಿದ್ರು. ನಿಮ್ಮಿಬ್ಬರ ಬಗ್ಗೆ ಜನ ಎಷ್ಟೆಲ್ಲ ಮಾತನಾಡ್ತಿದಾರಲ್ಲ ಅಂತ ಆಶ್ಚರ್ಯಪಟ್ಟಿದ್ರು. ಆಗ ನಾನು ಹೆಚ್ಚೇನು ತಲೆ ಕೆಡಿಸ್ಕೊಳ್ಬೇಡಿ, ಸಾರ್ವಜನಿಕ ಕ್ಷೇತ್ರದಲ್ಲಿದ್ದಾಗ ಇದೆಲ್ಲ ಮಾಮೂಲಿ, ಟ್ರೋಲ್ಗಳನ್ನ ನೋಡಿ ನೀವು ಖುಷಿ ಪಡಿ ಅಂತ ಹೇಳಿದ್ದೆ ಅಂತ amrutha ಅಯ್ಯಂಗಾರ್ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.